ಏನಪ್ಪ ಇವತ್ತು ಸ್ಪೆಷಲ್ಲು?
ಚಳಿಗೆ ಮಳೆಗೆ ಕೇಳಿದ್ರಲ್ಲ, ಬಿಸಿ ಬಿಸಿ ಅನ್ನನೇ ಬೇಕು, ಅದಕ್ಕೆ ಲೈಟಾಗಿ ಮೆಣಸಿನ ಸಾಂಬಾರು ಬೇಕು, ಹಾಗೆ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಬೋಂಡನೇ ಬೇಕು ಅಂತ ಕೇಳಿದ್ರಲ್ಲ.
ಬೋಂಡ ಎಲ್ಲ ಬಜ್ಜಿ ಕೇಳಿದ್ದು.
ಬಜ್ಜಿನಾ? ನಾನು ಇವಾಗ ಬೋಂಡಕ್ಕೆ ಅಂತ ಕಳಿಸ್ಬಿಡವೆ.
ಹಾಂ ಹಾಂ, ಬಜ್ಜಿ ಬಜ್ಜಿ.
ಸೊ ಮಳೆ ಬರ್ತೈತೆ, ಚಪಾತಿ ಪಲ್ಯ ಐತೆ, ತಿನ್ನಿ ಅಂತ ಅಂದರೆ ನನ್ಗೆ ಈ ಥರದ್ದೇ ಬೇಕು, ಹೀಗೆ ಬೇಕು ಅಂತ ಹೇಳಿದ್ರು. ಸೊ ಆದ್ರಿಂದ ಏನು ಮಾಡೋದು, ಕೇಳಿದ್ ಮಾಡ್ಕೊಡ್ಬೇಕಲ್ವ. ನೋಡಿ, ಪಲ್ಯ ಇದೆ, ಚಪಾತಿ ಇದೆ, ಏನು ಬೇಡವಂತೆ, ಇದೇ ಬೇಕಂತೆ. ನಿಮ್ಮನೆ ಗಂಡಸರುಗಳು ಹೀಗೆ ಡಿಮ್ಯಾಂಡ್ ಮಾಡ್ತಾರ? ಅಂತೂ ಇಂತೂ ನೀವು ಕೇಳಿದಂತಹ ರೆಸಿಪಿ ರೆಡಿ ಮಾಡಿ ಕೊಟ್ಟಿದ್ದೀನಿ ಜಾನು. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಕ್ರಿಸ್ಪಿಯಾಗಿದೆ.
ಸಾಂಬಾರ್ ನೀವು ಎಕ್ಸ್ಪೆಕ್ಟ್ ಮಾಡಿದ ರೀತಿನೇ ಇದೆಯಾ?
ತಿನ್ನ ತಿನ್ನ.
Taste it.
ಚೆನ್ನಾಗಿ ಬಂದಿದೆ.
So sambar recipe ಯೂಟ್ಯೂಬಲ್ಲಿ ಹಾಕಿರ್ತೀನಿ ಲಾಂಗ್ ವೀಡಿಯೋಸಲ್ಲಿ, ಮಿಸ್ ಮಾಡಿದೆ ನೋಡಿ, ಒಂದ್ಸರಿ ಟ್ರೈ ಮಾಡಿ. ನಾನು ತಿನ್ನಬೇಕು, ವೀಡಿಯೋ ಮಾಡೋದಕ್ಕಾಗಲ್ಲ ಇವಾಗ.
ಚೆನ್ನಾಗಿದೆ.
<laughs> ಬಾಯ್ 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 ಹೇಳಿ.
ಬಾಯ್.